Top quality और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ಇವತ್ತು ಡೆಲ್ಲಿ ಪ್ರವಾಸ.
ಮೊದಲೇ ತಿಳಿಸಿದ್ನಲ್ಲ, ನಮ್ದು ಯಾವುದು ಮುಚ್ಚುಮರೆ ವ್ಯಾಪಾರ ಇಲ್ಲ, ಎಲ್ಲ ಪೂರ್ಣವಾಗಿ ಮೊದಲೇ ತಿಳಿಸು ಇದ್ದೆ, ಯಾವ ವಿಚಾರಕ್ಕೆ ಹೋಗ್ತೀನಿ ಏನು ಎತ್ತ ಅಂತೇಳಿ.
ಹೌದು.
ಒಂದು ಕೇಂದ್ರದ ಮಂತ್ರಿಗಳನ್ನು ಭೇಟಿ ಮಾಡ್ತಕ್ಕಂಥದ್ದು ಒಂದು ಉದ್ದೇಶ ಇದೆ. ಏನು ಉದ್ದೇಶ ಅಂತ ಹೇಳಿದ್ರೆ, ನಮ್ಮಲ್ಲಿ MIನಲ್ಲಿ ಒಂದಷ್ಟು ಪ್ರಪೋಸಲ್ಸು ಕೇಂದ್ರ ಸರ್ಕಾರಕ್ಕೆ ಕಳಿಸ್ಕೊಟ್ಟಿದ್ದೀವಿ. ಸೋಮಣ್ಣವರು ಅವರೇ ಮಂತ್ರಿ ಇದ್ದಾರೆ, ಅದಕ್ಕೆ ಸ್ಟೇಟ್ ಮಂತ್ರಿ ಇದ್ದಾರೆ. ಅವರನ್ನು ಭೇಟಿ ಮಾಡಿ ಅದ್ರ ಬಗ್ಗೆ ಒತ್ತಾಯ ಮಾಡ್ತಕ್ಕಂಥದ್ದು. ಮತ್ತು ಅಮಿತ್ ಶಾ ಅವ್ರ ಜೊತೆನಲ್ಲೂ ಕೂಡ ನಮಗೆ ನಬಾರ್ಡ್ನಿಂದ ಹಣ ಕಡಿಮೆ ಬಂದಿದೆ, ರೈತರಿಗೂ ಸಾಲ ಸೌಲಭ್ಯ ಕೊಡ್ತಕ್ಕಂಥದ್ದು ಕುಂಠಿತ ಆಗಿದೆ. ಅದ್ರ ಬಗ್ಗೆ ಒಂದಷ್ಟು ಮಾಹಿತಿ ಕೇಂದ್ರ ಸರ್ಕಾರದಲ್ಲಿ ತಪ್ಪು ಗ್ರಹಿಕೆ ಆಗಿದೆ. 17% ಪ್ರಯಾರಿಟಿ ಲೆಂಡಿಂಗ್ ಮಾಡಬೇಕು ಕಮರ್ಷಿಯಲ್ ಬ್ಯಾಂಕ್ನವರು ಅಂತ ಹೇಳಿ ಒಂದು ಆದೇಶ ಇದೆ ರಿಸರ್ವ್ ಬ್ಯಾಂಕ್. ಆದರೆ ಕಮರ್ಷಿಯಲ್ ಬ್ಯಾಂಕ್ನವರು 70% ಪ್ರಯಾರಿಟಿ ಲೆಂಡಿಂಗಿಗೆ ಹಾಕ್ತಾ ಇರಲಿಲ್ಲ ಅವರು. ಅಲ್ಲಿ ಬರ್ತಕ್ಕಂಥ ಸರ್ಪ್ಲಸ್ನ ನಾಬಾರ್ಡು ಕೊಡ್ತಾ ಇದ್ರು, ನಾಬಾರ್ಡ್ನವ್ರು ಇಂಟರ್ನ್ ನಮಗೆಲ್ಲ ಎಲ್ಲ ಬ್ಯಾಂಕ್ಗಳಿಗೂ ಕೊಡ್ತಾ ಇದ್ರು. ಈ ಬಾರಿ ಏನು ಮಾಡಿದ್ದಾರೆ, ಇಡೀ ದೇಶದಲ್ಲಿ ಏನು ಅವರ ಬ್ರಾಂಚಸ್ಸಲ್ಲಿ ಗೋಲ್ಡ್ ಲೋನ್ ಕೊಡ್ತಾರಲ್ಲ, ಆ ಗೋಲ್ಡ್ ಲೋನ್ ಎಲ್ಲ ಅಗ್ರಿಕಲ್ಚರ್ ಲೆಂಡಿಂಗ್ ಅಂತ ಹೇಳಿ ಟ್ರೀಟ್ ಮಾಡಿ ಕೇಂದ್ರದ ಹಣಕಾಸು ಸಚಿವಾಲಯಕ್ಕೆ ತಪ್ಪು ಮಾಹಿತಿಯನ್ನು ಕೊಟ್ಟು 17% ಪ್ಲಸ್ 2.5% ಓವರ್ ಆ್ಯಂಡ್ ಎಬೋ ನಾವು ಅಗ್ರಿಕಲ್ಚರ್ ಲೆಂಡಿಂಗ್ ಮಾಡಿದ್ದೀವಿ ಅಂತಕ್ಕಂಥ ಒಂದು ಭಾವನೆಯನ್ನು ಕೇಂದ್ರದ ಹಣಕಾಸು ಸಚಿವಾಲಯ ಹೊಂದಿದೆ. ಅದು ತಪ್ಪು ಗ್ರಹಿಕೆ. ಅದ್ರ ಬಗ್ಗೆ ನಾನು ಕೇಂದ್ರದ ನಮ್ಮ ಸಹಕಾರ ಸಚಿವರು ಅಮಿತ್ ಶಾ ಅವರನ್ನು ಭೇಟಿ ಮಾಡಿ ಅದ್ರ ಬಗ್ಗೆ ಮನವರಿಕೆ ಮಾಡ್ತಕ್ಕಂಥದ್ದಕ್ಕೆ ಪ್ರಯತ್ನ ಮಾಡ್ತೀನಿ. ಅಮಿತ್ ಶಾ ಅವ್ರ ಬಗ್ಗೆ ಏನಂತ ಹೇಳಿದ್ರೆ, ಅವರು ಒಬ್ಬ ಸಹಕಾರಿ. ಇವತ್ತು ಗುಜರಾತ್ ರಾಜ್ಯದಲ್ಲಿ ಒಂದು ಹಳ್ಳಿಯ ಸಹಕಾರ ಸಂಸ್ಥೆ ಅಧ್ಯಕ್ಷ ಕೂಡ ಇದ್ದಾರೆ. ಮತ್ತು ಅಹಮದಾಬಾದ್ ಬ್ಯಾಂಕಿನ ಜಿಲ್ಲಾ ಬ್ಯಾಂಕಿನ ನಿರ್ದೇಶಕರು ಇದ್ದಾರೆ. ಮತ್ತು ಗುಜರಾತ್ ಸ್ಟೇಟ್ ಅಪೆಕ್ಸ್ ಬ್ಯಾಂಕಿನ ಡೈರೆಕ್ಟರ್ ಕೂಡ ಇದ್ದಾರೆ. ಹಾಗಾಗಿ ಅವರಿಗೆ ಶಾರ್ಟ್ ಟರ್ಮ್ ಕ್ರೆಡಿಟಿನ ಎಲ್ಲ ಸಮಸ್ಯೆಗಳು ಕೂಡ ಸ್ವಯಂ ಆಗಿ ಅವ್ರಿಗೆ ಗೊತ್ತಿರೋ ಹಿನ್ನೆಲೆಯಲ್ಲಿ ಈ ಮಾಹಿತಿಯನ್ನು ಅವರಿಗೆ ನಾನು ಈಗೇನಾಗಿದೆ ತೊಂದರೆ, ಆ ತೊಂದರೆಗಳನ್ನು ಅವರಿಗೆ ಮತ್ತೊಮ್ಮೆ ವಿವರಿಸಿ ನಮ್ಮ ಹಳ್ಳಿಗಾಡಿನಲ್ಲಿ ಬರ್ತಕ್ಕಂಥ ರೈತಾಪಿ ಕುಟುಂಬದವರಿಗೆ ಹೆಚ್ಚು ಸಾಲ ಸೌಲಭ್ಯವನ್ನು ಕೊಡ್ತಕ್ಕಂಥದ್ದಕ್ಕೆ ಪ್ರಯತ್ನ ಮಾಡ್ತೇನೆ.
ಸರ್, ಇದು ಸರ್ಕಾರದ ಒಂದು ಭಾಗ ಇದೆ ಸರ್.
ಸರ್, ಹೈಕಮಾಂಡ್ ನಾಯಕರನ್ನೇನು ಭೇಟಿ
ಅವ್ರನ್ನ ಭೇಟಿ ಮಾಡ್ತೀನಿ.
ಯಾರೇನು?
ಹೈಕಮಾಂಡ್ನಲ್ಲಿ ಯಾರು ಅವೈಲೇಬಲ್ ಇದ್ದಾರೆ ಡೆಲ್ಲಿನಲ್ಲಿ, ನಮಗೆ ಪ್ರಮುಖವಾಗಿ ಬೇಕಿರ್ತಕ್ಕಂಥದ್ದು ನಮ್ಮ ಅಧ್ಯಕ್ಷರು ಖರ್ಗೆ ಅವರು, ಎರಡನೇದು KC Venugopal ಅವರು ಮತ್ತು ಸುರ್ಜೇವಾಲ ಅವರು.
ಹಾಂ ಸರ್.
ಇವ್ರು ಮೂರು ಜನನ ಭೇಟಿ ಮಾಡಬೇಕು ಅಂತ ಉದ್ದೇಶ ಇಟ್ಕೊಂಡಿದ್ದೇನೆ.
ಅವ್ರ ಮುಂದೆ ಏನಿದೆ ಸರ್?
ಮುಂದೆ ಹೇಳೋದಕ್ಕೆ
ಹೇಳೋಷ್ಟು ಒಂದಲ್ಲ ಎರಡಲ್ಲ ರೀ, ಬಹಳ ಇದ್ದಾವೆ. ಈಗ ನಮ್ಮ ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷ ಇನ್ನೂ ಹೆಚ್ಚು ಶಕ್ತಿಯುತ ಆಗಬೇಕು. 28ರ ಚುನಾವಣೆನೂ ಮತ್ತೆ ನಾವು ಗೆಲ್ಲಬೇಕು. ಆ ದೃಷ್ಟಿನಲ್ಲಿ ಈಗ ಉದಾಹರಣೆಗೆ ನಮ್ಮದು ಒಂದು ಎರಡು ಪ್ರಮುಖವಾದಂಥ ಬೇಡಿಕೆಗಳನ್ನು ಅವ್ರ ಮುಂದೆ ಇಡಬೇಕು ಅಂತ ಹೇಳಿದ್ದೇನೆ. ಈ ಯಾವ್ಯಾವ ವಿಧಾನಸಭಾ ಕ್ಷೇತ್ರದಲ್ಲಿ ಯಾವ ಸಮುದಾಯದ ಅಭ್ಯರ್ಥಿ ಸ್ಪರ್ಧೆ ಮಾಡ್ತಾರೆ, ಆ ಸಮುದಾಯದವ್ರನ್ನ ಹೊರತುಪಡಿಸಿ ಬೇರೆ ಸಮುದಾಯದವ್ರನ್ನ ಬ್ಲಾಕ್ ಸಮಿತಿಯ ಅಧ್ಯಕ್ಷಗಳಾಗಿ ಮಾಡಬೇಕು ಅಂತಕ್ಕಂಥದ್ದು ನನ್ನ ಮೊದಲಿನಿಂದನೂ ಕೂಡ ಅನಿಸಿಕೆ. ಅದ್ರ ಜೊತೆಯಲ್ಲಿ ಈಗ ವಿಧಾನ ಪರಿಷತ್ತಿಗೂ ಕೂಡ ನಾಮಕರಣ ಮಾಡ್ತಕ್ಕಂಥ ಚಿಂತನೆ ನಡೀತಾ ಇದೆ, ಮಾಡಬೇಕೀಗ. ಅದರಲ್ಲೂ ಕೂಡ ವಿಧಾನ ಪರಿಷತ್ತಿನಲ್ಲಿ ಯಾವ ಸಮುದಾಯದವರು ಪ್ರಾತಿನಿಧ್ಯ ಇಲ್ಲ, ಆ ಸಮುದಾಯದವರಿಗೆ ನೀವು ನಾಮಿನೇಷನ್ ಮಾಡಬೇಕು ಪಕ್ಷದ ಹಿತದೃಷ್ಟಿಯಿಂದ ಅಂತಕ್ಕಂಥದ್ದು ನನ್ನ ಪ್ರಬಲವಾದಂಥ ಒತ್ತಾಯ ಇದೆ. ಅದನ್ನು ಕೂಡ ಅವರಿಗೆ ಮನವರಿಕೆ ಮಾಡೋ ಪ್ರಯತ್ನ ಮಾಡ್ತೀನಿ. ಈ ಎರಡು ವಿಚಾರಗಳ ಬಗ್ಗೆ ಹೆಚ್ಚು.
ಇದ್ರ ಜೊತೆಗೆ.